ಸ್ಕೂಲ್ ರಜಾ ಕೊಟ್ಟ ನಿಮಗೆ ಕೊಟ್ಟಾರ ಪಾಪ ಅವ್ರು. ನಾವು ಏಪ್ರಿಲ್ ಹತ್ತರವರೆಗೆ ಕೆಲಸ ಅದ, ನಿಮ್ಮ ರಿಸಲ್ಟ್ ತಯಾರು ಮಾಡಬೇಕು. ಅದಕ್ಕೆ ಸ್ಕೂಲ್ ಇದ್ರೂ ಸಹಿತ ಸಡನ್ ಸಂಜೆ ಐದು ಗಂಟೆಗೆ ನಾನು ಶಾಲಾ ಸ್ಕೂಲ್ ಟೀ ಕೊಡಕ್ಕೆ ಹೋದಾಗ ಯಾರೋ ನಮ್ಮ ಸ್ಫೂರ್ತಿಯಾರೋ ಡಿಶ್ ಒಂದೇ ಮೂವಿ ತೋರಿಸುವಂತೆ, ಅಂಕಲ್ ನಾಡ್ರಿ ಅಂದರು. ನಾ ಹಬ್ಬ ಆಯ್ತಾ ಕೇಳುವಂತೇಳಿ ಸರ್ ಇಮ್ಮಿಯೇಟ್ ಸರ್ ಫೋನ್ ಹಚ್ಚಿದ್ರು. ಇಮ್ಮಿಯೇಟ್ ಒಂದೇ ನಿಮಿಷನಾಗವರು ಆಯ್ತು ಸರ್ ಬರ್ತೀವಿ, ಇವತ್ತೇ ಬರ್ತೀವಿ ಅಂದವರು. ಅಂದ್ರೆ ಅದು ಬೇಸರ ಮಾಡ್ಕೊಳ್ಳಿಲ್ಲ ಸರ್, ಮತ್ತೆ ಟಯರ್ಡ್ ಆಗಿವಿ, ನಾಳೆ ನೋಡೋಣ, ಮತ್ತೆ ನಾಳೆ ಸುಟ್ಟಿದೆ ಏನೂ ಅಂತ ಬೇಸರ ಮಾಡ್ಕೊಳ್ಳೋದೇನೆ ನಮ್ಮ ಸಲುವಾಗಿ ತಮ್ಮದೆಲ್ಲ ಕೆಲಸ ಬಿಟ್ಟುಕೊಟ್ಟು, ನಮ್ಮ ಮನ್ಯಾಗ ಅವ್ರಿಗೂ ಹೆಂಡತಿ ಮಕ್ಕಳು ಇದಾರೆ, ನಿಮ್ಮಂಥ ಮಕ್ಕಳು ಇದಾರೆ, ಎಲ್ಲ ಇದ್ದು ಮತ್ತೆ ನಮ್ಮ ಜೊತೆಗೆ ಬಂದಾರಂದ್ರೆ ನಮ್ದು ಪುಣ್ಯ ಅಂತ ತಿಳ್ಕೊಬೇಕು. ಅವ್ರಿಗೆ ಅವಶ್ಯಕತೆ ಇಲ್ಲ, ನಾವೇನಾರ ನಾವು ಕರೆಸಿ ರೊಕ್ಕ ಕೊಡೋದಿಲ್ಲ, ಒಂದು ರೂಪಾಯಿ ಯಾವ್ದು ಎಕ್ಸ್ಪೆಕ್ಟೇಷನ್ ಇಲ್ದೇ ಸುಮಾರು ಇಷ್ಟು ಡಾಕ್ಯುಮೆಂಟ್ರಿ ಫಿಲ್ಮ್ ತಯಾರು ಮಾಡಿ ಸಮಾಜಕ್ಕೂ ಏನಾರು ಕೊಡ್ಬೇಕಂತ ತಿಳ್ಕೊಂಡು ಇಬ್ಬರು ಇವರಿಬ್ಬರೇ ಅಲ್ಲದೆ ಈಗೇನು ಕೆಲವು ಎಲ್ಲ ಪಾಠ ಪಾತ್ರ ನೋಡಿದ್ರೆ ಎಲ್ಲ ದೇವರು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಅವರು, ಎಲ್ಲ ಸರ್ಕಾರಿ ಶಾಲೆ ಶಿಕ್ಷಕರು ಇದ್ದಾರೆ ಅದ್ರಾಗ, ಸರ್ಕಾರಿ ಶಾಲೆ ಮಕ್ಕಳೇ ಇದ್ದಾರೆ ಅದ್ರಾಗ, ಯಾರು ಏನು ಹಂಗೆ ಮಾಡಿ ಇದು ಮಾಡಿಲ್ಲ ಅವರು. ತಮ್ಮದೇ ಒಂದು ಕೊಡುಗೆ ಸಮಾಜಕ್ಕೆ ಏನಾರು ಕೊಡ್ಬೇಕಂತ ತಿಳ್ಕೊಂಡು ಬಂದಾರ ಅವರು. ಅದಕ್ಕೆ ನೀವು ನಾಳೆ ನೀವೊಂದು ಮಾಡಲ್ ಆಗ್ಬೇಕು. ಇದು ಮೂವಿ ನೋಡಿ ಎಷ್ಟಕ್ಕಂತಲ್ಲ ಅವನು ಕೇಳ ಊಟ ಚಲ್ಲಬಾರ್ದು, ಅದು ಅದು ಆ ಮಾತು ಬೇರೆ, ಏನೋ ತಿಳ್ಕೊಬೇಕಲ್ಲ ಅದರಿಂದ. ಬಟ್ ನಾನೇನು ತಿಳ್ಕೊಂಡೆಪ್ಪ ಅಂದ್ರೆ ಲಾಸ್ಟ್ ಟೈಮ್ ಆ ಮೂವಿ ನೋಡಿದಾಗ ನಮ್ಮ ಭಾಳ ಮಂದಿ ಏನೋ ವಿಡಿಯೋ ಬೇಕಾದ್ರೆ ಕಳಿಸ್ರಿ ನಿಮಗೆ, ಭಾಳ ಜನ ಹುಡುಗಿ ಹತ್ತಿದ್ರು ಅವತ್ತು, ನಮ್ಮ ದಾನಮ್ಮ ಭಾಳ ಮಂದಿ ಹುಡುಗಿ ಹತ್ತಿದ್ರು ಪೂಜಾ ಅಂತೇಳಿ. ಅನಾಥರು ಒಂದು ಶಬ್ದ ಎಲ್ಲ ಇದ್ದು ಅನಾಥ ಲಾಸ್ಟ್ ಟೈಮ್ ವರ್ಡ್ ನೋಡಿದ್ರಿ. ನಂದು ಅದೇ ಪರಿಸ್ಥಿತಿ ಇತ್ತು. ಆಗಲೇ ನಮ್ಮ ಅನಾಥ ಪಾಪ ಅಪ್ಪ ಇಲ್ಲ ಅಂತೇಳಿ ನಾನು ಅಪ್ಪನ ಕರ್ಕೊಂಡು ನಾಲ್ಕು ವರ್ಷ ಆಯ್ತು, ಮಗಳು ಕರ್ಕೊಂಡು ಇಪ್ಪತ್ತ್ಮೂರು ವರ್ಷ ಆಯಿತು. ಅದೆಲ್ಲ ಮುಗಿದು ನಾನು ಅನಾಥ ಇದ್ದು ಅನಾಥ ಪ್ರಜ್ಞೆನ ಕಳೆದಂತ ನೀವೆಲ್ಲ ಅಶ್ವಿನಿ ಮಕ್ಕಳು. ಆ ಒಂದು ಖುಷಿಯಾಗಿ ಅನ್ನ ಅಶ್ವಿನಿ ಮೇಲೆ ಜೊತೆ ಇದಾಗ್ತಿಕೊಂಡು ಈ ಒಂದು ಅಶ್ವಿನಿ ನಡ್ಸಕಂತ ಹೊರತು ಬೇರೆ ಉದ್ದೇಶ ಇಲ್ಲ.
ಅಶ್ವಿನಿ, ಆ, ಈ ಒಂದು ಅಶ್ವಿನಿ, ಆ ಅಶ್ವಿನಿಯನ್ನ ನಿಮ್ಮೆಲ್ಲರ ಮುಖದಲ್ಲಿ ಆ ಅಶ್ವಿನಿಯನ್ನ ಕಾಣ್ತಾರೆ.
ಇಲ್ಲಿ ನಿಮ್ಮ ಅಶ್ವಿನಿ.
ಆ ಕನಸನ್ನ ನನಸಾಗುವ ಹಾಗೆ ನಾವೆಲ್ಲರೂ ಸಪೋರ್ಟಿವ್ ಆಗಿ ಇದ್ದಿದೆ ಆದ್ರೆ ಅದು ನನ್ನ ಅಶ್ವಿನಿಗೆ ಆ, ಸಲ್ಲುವಂತಹ ಒಂದು ಆ, ಸ- ಏನು ಆತ್ಮತೃಪ್ತಿ ಅಂತಕ್ಕಂಥ ಮನೋಭಾವನೆಯಿಂದ ನಿಮಗೆ ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಎಲ್ಲ ಅವಕಾಶಗಳನ್ನ ಮಾಡ್ಕೊಡಕತ್ತಾರೆ. ನಾವು ಓಕೆ, ಏನ್ ಮಾತಾಡೋದು ಬೇಡ, ಫಿಲ್ಮ್ ನೋಡೋಣ. ಫಿಲ್ಮ್ ನೋಡಿದ ತಕ್ಷಣ ನಾವು ನೀವು ಮಾತಾಡೋಣ, ಓಕೆನಾ? ನೀವೇ ಹೇಳ್ಬೇಕು, ನೀವೇ ಮಾತಾಡ್ಬೇಕು, ಓಕೆನಾ?
ಭಾಳ ಪರಿಸ್ಥಿತಿ ರಗಡ್ ಜನದ ಗಂಭೀರ ಐತ್ರಿ. ರ- ಇಲ್ಲಿನೂ ಜಾಸ್ತಿ ಜನ ಊಟ ವೇಸ್ಟ್ ಮಾಡ್ತಿರ್ತಾರೆ, ಊಟ ವೇಸ್ಟ್ ಮಾಡ್ತಿರ್ತಾರೆ ರೀ. ಊಟ ವೇಸ್ಟ್ ಮಾಡೋದು ಬ್ಯಾಡ್ರಿ. ಮತ್ತು ರೀ ತಂದೆ ತಾಯಿಗೆ ಭಾಳ ರೆಸ್ಪೆಕ್ಟ್ ಕೊಡ್ಬೇಕು ರೀ ಅವ್ರು ರೀ. ಒಂದೊಂದು ರೂಪಾಯಿ ದುಡಿಯಾಕೆ ಭಾಳ ಬಿಸ್ಲಾಗ ಹೋಗಿ ಎಲ್ಲ ದುಡಿದು ತೊಗೊಂಬರ್ತಾರೆ ರೀ. ಅದಕ್ಕೆ ಹದಿನೈದು ಹದಿನೈದು ಸಾವಿರ ರೂಪಾಯಿ ಗಂಟ್ಲೆ ಇಲ್ಲಿ ತಂದು ಪಿ ಜಿ ಒಳಗೆ ಹಚ್ಚ ಇದು ವೆಕೇಶನ್ಗೆ ಹಚ್ಚಾರ ರೀ. ಭಾಳ ಯಾರು ತಂದೆ ತಾಯಿಗೆ ಭಾಳ ರೆಸ್ಪೆಕ್ಟ್ ಕೊಡ್ತಾ ಬರ್ರಿ. ರಗಡ್ ಜನ ಆತ್ರಿ. ಅಳುದು ಅಟ್ಟೆ ಅಲ್ಲ, ಇವತ್ತು ಐದು ನಿಮಿಷಕ್ಕೆ ಅಳ್ತೀರಿ, ಮತ್ತು ನಾಳೆ ಹಂಗೆ ಹಾಕಿವಿ. ಭಾಳ ರೆಸ್ಪೆಕ್ಟ್ ಕೊಡ್ತಾ ಬರ್ರಿ.
ಅನಾಥರು ಮೂವಿ ನೋಡೋದ್ರಿಂದ ತಂದೆ ತಾಯಿ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತು. ನಾನು ತಂದೆನ ಕಳ್ಕೊಂಡೇನಿ ಎರಡು ವರ್ಷ ಇರಕ್ಕಾಗಿ. ನನಗೆ ತಂದೆ ಬೆಲೆ ಅನ್ಕರು ಗೊತ್ತಿಲ್ಲ, ತಾಯಿ ಬೆಲೆ ಅಂದ್ರು ಗೊತ್ತದ ನನ್ಗೆ. ಇದನ್ನ ನೋಡ್ಮೇಲೆ ನನಗೆ ಯಾರು ಏನು ಹೆಂಗೆ ಅನ್ನೋದು ಅರ್ಥ ಆಯ್ತು. ಜೀವನದಾಗ ಏನೇ ಇರಲಿ ಏನೇ ಬಂದ್ರು ಸಹಿಸ್ಕೊಂಡು ಹೋಗ್ಬೇಕು. ತಂದೆ ತಾಯಿ ಅಂದ್ರೆ ದೇವರು, ಮೊದ್ಲಿನ ದೇವರು. ಏನೇ ಇರಲಿ ಆದ್ರೂ ಎಷ್ಟೋ ಜನ ಬಂದಾರ, ಬಡ ಮಕ್ಳು ಇರಲಿ ಏನೋ ಇರಲಿ, ತಂದೆ ತಾಯಿ ಕಷ್ಟಪಟ್ಟು ಇಲ್ಲಿ ನನ್ನ ಮಕ್ಳು ಚೆನ್ನಾಗಿ ಓದ್ಲಿ, ಮುಂದೆ ನಮ್ಮಂಗೆ ಬಾ ಬರು. ನಾವು ಎಷ್ಟೋ ಸತಿ ಬಿಸಿಲಲ್ಲಾರ್ದೆ ಇದು ಇಲ್ಲಾರ್ದೆ ದುಡುದು ಚೆನ್ನಾಗಿಲ್ಲ ನನ್ನ ಮಕ್ಳು ನನ್ನಂಗೆ ಆಗಬಾರ್ದು ಅನ್ನೋದು ಕಷ್ಟಪಟ್ಟು ಕಳಿಸಿದ್ದಾರೆ. ಇಲ್ಲಿ ಎಷ್ಟೋ ವೇಸ್ಟ್ ಮಾಡ್ತೀವಿ ನಾವು ಹೋಗಲ್ಲ ಅಂತೇಳಿ. ಅಂಕಲ್ ನಮ್ಮನ್ನ ಇಲ್ಲಿ ಬಂದ್ಮೇಲೆ ತಂದೆ ತಾಯಿ ಅಲ್ಲಿ ಬಿಟ್ಟು ಬಂದಿರ್ತೀವಿ, ನಮ್ಗೆ ಅಂಕಲ್ನೇ ತಂದೆ ತಾಯಿ. ನಮ್ಗೆ ಅಲ್ಲಿ ತ ಊರಿಗೆ ಹೋದ್ಮೇಲೆ ತಂದೆ ತಾಯಿ ಗೊತ್ತಾಗ್ತದೆ. ಇಲ್ಲಿ ಬಿಟ್ಟು ಬಂದಿರ್ತೀವಿ, ಇಲ್ಲ ಆದ್ರೆ ಅಂಕಲ್ನೇ ನಮ್ಮ ತಂದೆ ತಾಯಿ. ಏನೇ ಕಷ್ಟ ಬಂದ್ರೆ ಅವ್ರ ಹತ್ರ ಹೇಳ್ಕೊತೀವಿ. ಈ ಅಶ್ವಿನಿ ಅಂತ ಅಂಕಲ್ ಮಗಳಂತ ಗೊತ್ತಾ ನಮ್ಮ ಮನೆ ನೋಡಿದ್ಮೇಲೆ ಅವರು ಅಂಕಲ್ನ ಅಶ್ವಿನಿ ಅನ್ನೋ ಹುಡುಗಿನ ಮಗಳನ್ನು ಕಳ್ಕೊಂಡಾಳ. ನಮ್ಮೆಲ್ಲರಲ್ಲಿ ಅಶ್ವಿನಿಯನ್ನ ಕಾಣ್ತಾರೆ.
ಮೂಲತಃ ಮುಸ್ಲಿಂ ಇದ್ರೂ ಸಹಿತ ನಮ್ಮ ಬಸವಣ್ಣನ ಬಗ್ಗೆ, ಬಸವ ವಚನಗಳ ಬಗ್ಗೆ ಅವಳು ಮನೆಯವ್ರ ಮೂರು ಮಕ್ಕಳು ಯಾವ ಥರ ಹೆಸರು ಇಟ್ಟರೆ ಅವಳ ಬಾಯ್ದ ನಿಮಿಷ ಕೇಳ್ಬೇಕು ನಾ.
ವಾವ್, ಶಬಾಷ್.
ಭಾಳ ಖುಷಿ ಸರ್ ಅದು.
ಎಸ್ ಎಸ್, ಇದು ಮಾದರಿನೇ, ಮಾದರಿನೇ ನಮಗೆ.
ಹೌದಾ?
ಎಸ್, ಹೇಳಪ್ಪಿ, ಹೇಳಮ್ಮ ಹೇಳಮ್ಮ.
ನನ್ನ
ಅಲ್ಲ, ಪ್ರತಿ ಸಲ ಹಿಂಗೆ ಹೇಳ್ತಾ ತಿಳ್ಕೊಬೇಡ, ನನಗೊಂಥರ ಹೆಮ್ಮೆ ಅದು.
ಹಾಂ ಹೌದು, ಹೆಮ್ಮೆ, ಅದು ಗೊತ್ತಾಗ್ಬೇಕಲ್ಲ ಎಲ್ಲರಿಗೂ.
ಬಟ್ ನಾನು ಈ ಪಿ ಜಿಗೆ ಬಂದಿದ್ದೆವು ಈಗ ಒಂದು ಹದಿನೈದು ದಿನ ಆದರೂ ಅಂಕಲ್ ನನಗೆ ಎಷ್ಟು ಜೀವ ಮಾಡ್ತಾರೆ ಅಂದ್ರೆ ನಂಗೆ ನಿಜ ನಮ್ಮ ಪಪ್ಪನೇ ನನ್ನ ಜೊತೆ ಅದಾರ ಅಂದಂಗೆ ಅಷ್ಟು ಫೀಲ್ ಐತಿ. ಬಟ್ ನಾ ಅಶ್ವಿನಿ ಪಿ ಜಿ ಬಂದಿನಂದ್ರೆ ಜಗ್ಗಿ ಖುಷಿ ಐತಿ. ಈ ಮೂವಿ ನೋಡಿದಾಗಿಂದ ಏನು ಅನ್ಸುತ್ತಂದರೆ, ನಾನು ಇಷ್ಟೆಲ್ಲ ಲೈಫಲ್ಲಿ ನಾ ಬರೀ ಹಾಸ್ಟೆಲಲ್ಲಿ ಬೆಳೆದೀನಿ ಅಂದ್ರೂ ತಾಯಿ ತಾಯಿ ಪ್ರೀತಿ ಭಾಳ ಬಿಟ್ಟದೀನಿ. ಬಟ್ ಒಬ್ಬಾಕೆ ಇದ್ದರು ನನಗೆ ಜಲ್ದಿ ಹಾಸ್ಟೆಲ್ ಹಾಕಿದ್ರು. ಅಂದ್ರೆ ಏನಂತಂದರೆ ಈ ಫಿಲಿಮ್ ನೋಡಿದಾಗಿಂದ ನಂಗೆ ತಂದೆ ತಾಯಿ ಬೆಲೆ ಏನಂತ ಗೊತ್ತಾಯಿತು. ಬಟ್ ಅಲ್ಲಾದರೂ ನನಗೆ ಗೊತ್ತಾಗಿತ್ತು. ಅಂಕಲ್ ನನ್ನ ಜಿ ನಮ್ಮ ಮೂವರು ನಮ್ಮ ಮೂವರು ಅದೀವಿ, ಅಣ್ಣ ತಮ್ಮ ನಾನು. ಬಟ್ ನಮ್ಮ ಮೂವರಿಗೆ ಹೆಸರು ಇಟ್ಟಾರಂದ್ರೆ ಅದನ್ನ ಹೆಸರು ಕೇಳಕ್ಕೆ ಅಂಕಲ್ಗೆ ಜಗ್ಗಿ ಇಷ್ಟ. ಏನಂದರೆ ನಮ್ಮ ಅಣ್ಣನ ಹೆಸರು ಅಬ್ದುಲ್ ಕಲಾಂ ಅಂತ. ಅಬ್ದುಲ್ ಕಲಾಂ ಫಸ್ಟ್ ಪ್ರೆಸಿಡೆಂಟ್ ಆದಾಗ ನಮ್ಮ ಅಣ್ಣ ಹುಟ್ಟಿದ್ನಂತೆ, ಅದಕ್ಕೆ ನಮ್ಮ ಅಣ್ಣಗೆ ಅಬ್ದುಲ್ ಕಲಾಂ ಅಂತ ಇಟ್ಟರು.
ಶಬಾಷ್.
ಮತ್ತು ನನಗೇನಂದರೆ Sania Mirza first golden medalist tennis, single tennis ಆಡುವಾಗ ಅವಾಗ ನಾನು ಹುಟ್ಟಿದಂತೆ ನನಗೆ ಸಾನಿಯಾ ಮಿರ್ ಸಾನಿಯಾ ಅಂತ ಇಟ್ಟರು. ಮತ್ತು ನಮ್ಮ ತಮ್ಮಗೆ ಏನಂದರೆ ಅವನು ಜಗ್ಗಿದು. ನಾವು ವರ್ಷ ವರ್ಷ ನವಂಬರ್ ಟ್ವೆಂಟಿ ನೈನ್ಗೆ ನಾವು ಮಹಾಮನೆ ಕಾರ್ಯಕ್ರಮ ಬಸವಣ್ಣನ ಪೂಜೆ ಮಾಡ್ತೀವಿ ಮನೆಯಲ್ಲಿ, ಮಹಾಮನೆ ಕಾರ್ಯಕ್ರಮ ಅಂತ.
ವಾ
ಅದಕ್ಕೆ ಪಪ್ಪ ಮೊದಲೇ ಅಧ್ಯಕ್ಷರಿದ್ದರು. ಮತ್ತೆ ನಮ್ಮ ತಮ್ಮ ಹುಟ್ಟಿದಕ್ಕೆ ನಮ್ಮ ತಮ್ಮನ ಹೆಸರು ಅಲ್ಲಮ ಶರೀಫ್ ಅಂತ ಇಟ್ಟರು.
ವಾ ವಾ ವಾ, ಶಬಾಷ್.
Thank you.
Okay,
ನಾವು ಈ ಶಾರ್ಟ್ ಫಿಲಮ್ ನೋಡೋದ್ರಿಂದ ಏನು ತಿಳ್ಕೊದಂದ್ರೆ, ಅದ್ರಾಗ ಒಂದು ಡೈಲಾಗ್ ಹೇಳ್ತಾರು, ಜೀವನ ರಾಟೆ ನಡಿಬೇಕಾದ್ರೆ ನಡೆದ್ರನ ಜೀವನ ಚಕ್ರ ನಡಿತೈತೆ ಅಂತ. ಆ ಜೀವನ ಚಕ್ರವನ್ನು ತಂದೆ ತಾಯಿ ನಡೆಸ್ತಿರ್ತಾರೆ. ನಾವು ಹತ್ರ ಕೂತ್ ಹೋಗೋ ವ್ಯಕ್ತಿಗಳು ಆಗೋದು ಬೇಡ, ಅದನ್ನು ನಡೆಸುವಂಥ ಪ್ರಾಣಿಗಳು ಆಕಳ ಹಿಂಗೇನ್ರ ಆಗೋನು. ಮತ್ತು ನಮ್ಮ ಜೀವನ ಚಕ್ರವನ್ನು ನಾವು ನಡ್ಸಕ್ಕೆ ತಂದೆ ತಾಯಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ.
very good very good very good very good
ಈ ಶಾರ್ಟ್ ಮೂವಿದಿಂತ್ರ ಏನು ತಿಳಿತಂದ್ರೆ, ನಾವು ಎಷ್ಟೇ ಕಷ್ಟದಾಗಿದ್ರು ನಮ್ಗೆ ಯಾರ ಸಹಾಯ ಕೇಳ್ಕೊಂಡು ಬಂದ್ರಂದ್ರೆ ನಾವು ಅದಕ್ಕೆ ಹಿಂದೆ ಮುಂದೆ ನೋಡದೆ ಹೆಲ್ಪ್ ಮಾಡ್ಬೇಕು. ನಾವು ಎಷ್ಟೇ ನಾವು ಎಷ್ಟು ಹೆಲ್ಪ್ ಮಾಡ್ತಿಲ್ಲ ಅಷ್ಟು ನಮಗೆ ದೇವ್ರು ಒಳ್ಳೇದು ಮಾಡ್ತಾನಂದು ನನ್ನ.
very good.
ನನಗೆ ಶಾರ್ಟ್ ಮೂವಿ ನೋಡೋದ್ರಿಂದ ಏನು ತಿಳಿತಂದ್ರೆ, ಪ್ರತಿಯೊಬ್ಬ ಮಗಳಿಗೆ ತನ್ನಪ್ಪನೇ ಹೀರೋ ಆಗಿರ್ತಾನೆ.
ಸೃಷ್ಟಿ.
ಏಕೆಂದರೆ ತನ್ನಪ್ಪ ತನಗೇನೇ ಕಷ್ಟ ಬಂದರೂ ಮಳೆ ಚಳಿ ಗಾಳಿ ಏನು ಅನ್ನದೆ ಕಷ್ಟಪಟ್ಟು ನಮ್ಮನ್ನು ಸಾಕಿರ್ತಾನೆ.
Good.
ಹಾಗೂ ಮತ್ತು ನಮ್ಮ ತಂದೆ ತಾಯಿ ಹಾಗೂ ಗುರು ಹಿರಿಯರು ನಮ್ಗೆ ನಮಗೆ ಪಾಠವನ್ನು ಹೇಳ್ತಾರೆ. ಹೀಗಾಗಿ ನಮ್ಮ ಅವರ ಕಷ್ಟದಿಂದ ನಾವು ಒಂದು ಇದನ್ನು ಮಾಡಬೇಕು, ಒಂದು ಒಳ್ಳೆಯ ಸಾಧನೆ ಮಾಡಬೇಕು. ಹಾಗೂ ನಾವಿಲ್ಲಿ ಏನಾದರೂ ಯಾರಾದ್ರೂ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ಇಲ್ಲಿ ಯಾರಿಗೂ ಸಹಾಯ ಮಾಡಿದರೆ ಅಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ನಮ್ಮಂಥವ್ರು ಯಾರಾದರೂ ಸಹಾಯ ಮಾಡ್ಬೋದು.
Very good.
ಎಲ್ಲರಿಗೂ ಗೊತ್ತು ಇದ್ರಲ್ಲಿ ಏನೇನು ವ್ಯಾಲ್ಯೂಸ್ ಇದ್ದು ಅದೆಲ್ಲ ನಮಗೆ ಫಸ್ಟ್ ಗೊತ್ತು ತಾನೆ.
Yes.
ಅನ್ನ ವೇಸ್ಟ್ ಮಾಡಬಾರ್ದು ಅಂತ ಗೊತ್ತು, ಪೇರೆಂಟ್ಸ್ ಅದೆಲ್ಲ ನಮಗೆ ಗೊತ್ತಿರೋದೆ. ಆದ್ರೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬರೀ ನೋಡ್ತೀವಿ. ನಮ್ಮ ಮೈಂಡ್ ಯಾವ ತರ ಆಗಿದೆ ಅಂದ್ರೆ ಬರೀ ತರ್ಟಿ ಸೆಕೆಂಡ್ಸ್ ಅಟೆನ್ಷನ್ ಆಗೈತೆ. ಅಂದ್ರೆ ನಾವು ರೀಲ್ಸ್ ನೋಡಿ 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 ಎಷ್ಟು ಸೆಕೆಂಡ್ಸ್ ಆಗೈತೆ, Thirty seconds ಅಷ್ಟೇ ಆಗೈತೆ.
Yes.
ಈಗ ನಮಗೆಲ್ಲ ಗೊತ್ತು ತಂದೆ ತಾಯಿನ ನೋಡ್ಕೋಬೇಕು ಅದೆಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ತಂದೆ ತಾಯಿ ನಾವ್ ಏನೇ ಮಾಡಿದ್ರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ, ನಾವ್ ಏನೇ ಕೇಳಿದ್ರು ಕೊಡಿಸ್ತಾರೆ. ಅದೇ ತರ ನಾವು ತಂದೆ ತಾಯಿ ವಯಸ್ಸಾದ್ಮೇಲೆ ಅವರು ನಮ್ಮ ಮಕ್ಳ ತರ ಅಂತ ಅನ್ಕೋಬೇಕು. ಅದನ್ನ ಅವ್ರನ್ನ ನಾವು ಯಾವ ತರ ನೋಡ್ಕೊಂತೀವೋ ಆ ತರ ನಮಗೆ ಒಳ್ಳೇದಾಗುತ್ತೆ. Thank you.
ನಿಮ್ಗೆ ಗೊತ್ತೈತಲ್ಲ, ನಾನು ಹಂಗ ಒಂದು ಸಿಂಪಲ್ ಆಗಿ ಕ್ವಶನ್ ಕೇಳ್ತೀನಿ.
ಶಬಾಷ್, ವೆರಿ ಗುಡ್.
ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ಎಲ್ಲಾ ತಂದೆ ತಾಯಿಗಳು ಆ, ದೊಡ್ಡ ರಿಚ್ ಇದ್ದಾರೆ ಅದಾಗೆಲ್ಲ ಭಾಳ ಕಾರು, ಬಂಗ್ಲೆ, ಬೈಕು ಯಾವುದೇ ಇಲ್ಲಲ್ಲ. ಹಾ, ಅದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ನನ್ನ ತಂದೆ ತಾಯಿಗಳು ಸರ್ ಹೇಳ್ತಿದ್ರು, ಅದನ್ನ ಚಲನಚಿತ್ರ ನಾನು ಯೂಟ್ಯೂಬ್ದಾಗು ನೋಡಿದೆ, ನಾನು ನೋಡ್ತಿರ್ತೇನೆ ಅವಾಗ ಅವಾಗ. ನನ್ಗೆ ಒಂದೊಂದ್ ಸತ ಅನಿಸ್ತೈತಿ, ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರ ನಮ್ಮಂತ ವಿದ್ಯಾವಂತರು ಮತ್ತೆ ಎಲ್ಲಿ ಸಿಗಲ್ಲ. ಅಂದ್ರೆ ನಾವು ಏನು ಸಾಧನೆ ನಿಟ್ಟಿನಲ್ಲಿ ಇಲ್ಲಿ ನಾವು ಫಸ್ಟ್ಗೆ ಹೇಳ್ತೇವೆ, ಅವ್ವ ನಾನ್ ಧಾರವಾಡಕ್ಕೆ ಹೋಗ್ತೀನಿ, ಅಪ್ಪ ನಾ ಧಾರವಾಡಕ್ಕೆ ಹೋಗ್ತೀನಿ. ಯಾವ ಉದ್ದೇಶ ಇಟ್ಕೊಂಡ್ ಬಂದಿರ್ತೇವೆ ಇಲ್ಲಿ? ನಾನೊಂದ್ ಧಾರವಾಡಕ್ಕೆ ಬಂದಿನಿ ಅಂದ್ರೆ ಏನಾದ್ರೂ ಒಂದ್ ಆಗೇ ವಾಪಸ್ ನಾ ಊರಿಗೆ ಹೋಗ್ತೀನಿ ಅಂತ ಛಲ ಇಟ್ಕೊಂಡು ನಾವ್ ಇಲ್ಲಿ ಬಂದಿದ್ದೇವೆ. ಆದ್ರ ಸರ್ ಹೇಳ್ದಂಗ ನಮ್ಮ ಗುರಿ ಉದ್ದೇಶ ಹೆಂಗಿರ್ಬೇಕಪ್ಪ ಅಂದ್ರ, ಆ ಕುದ್ರಿಗೆ ಇದನ್ನ ಹಾಕಿರ್ತಾರಲ್ಲ, ಕಣ್ಣಿಗೆ ಇದ್ ಹಾಕಿರ್ತಾರ. ಯಾಕೆ ಹಾಕಿರ್ತಾರಂದ್ರ ಸುಮ್ನ ರೋಡ್ ಸ್ಟೇಟ್ ಹೋಗ್ತಿರ್ತದ, ಸೈಡ್ ಎಲ್ಲಿ ಹೋಗ್ಬಾರ್ದು ಅಂತಂದ ಹಂಗ ಇಟ್ಕೊಂಡು ನನ್ನ ತಂದೆ ತಾಯಿ ಮತ್ತೊಬ್ಬರ ಕೈಯಲ್ಲಿ ಕೆಲಸ ಮಾಡ್ತಿರ್ತಾರ ಅವ್ರು, ಹೌದಾ? ಮತ್ತೊಬ್ಬರ ಕೈಯಲ್ಲಿ ಕೆಲಸ ಮಾಡಿ ನಮಗ್ ದುಡ್ಡು ಹಾಕ್ತಿರ್ತಾರ. ಪಿ ಜಿಗ್ ದುಡ್ಡು ಹಾಕಕ್ ಯಾರು ಕೇಳ್ತೀರಿ? ನಾವೇನ್ ದುಡಿತೇವ? ಇಲ್ಲ. ಯಾಕ? ನನ್ನ ತಂದೆ ತಾಯಿಗಳು ಅಲ್ಲಿ ಕಷ್ಟಪಟ್ಟು ಇಲ್ಲಿ ದುಡ್ಡು ಹಾಕ್ತಾರೆ. ಯಾಕಪ್ಪ ಅಂದ್ರ ನನ್ನ ಮಗ ಧಾರವಾಡದಿಂದ ಇಲ್ಲಿ ಬರ್ಬೇಕಾದ್ರ ಏನೋ ಒಬ್ಬ ಅಧಿಕಾರಿಯಾಗಿ ಬರ್ತಾನ, ಏನೋ ಒಬ್ಬ ಆಫೀಸರ್ ಆಗಿ ಬರ್ತಾನ. ಅವಾಗ ನೋಡ್ರಿ ನಿಮ್ಗೆ ಎಷ್ಟು ಖುಷಿ ಅನಿಸ್ತೈತಿ. ಇಲ್ಲೇ ಇಲ್ಲಿ ನಾನು ಕೆ ಎಸ್ ಮಕ್ಕಳಿಗೆ ಮತ್ತು ಯು ಪಿ ಎಸ್ ಮಕ್ಕಳಿಗೆ ಹೇಳ್ತೀನಿ, ಮುಂದ ನಿಮ್ಮನ್ನ ಮಾದರಿ ಇಟ್ಕೊಂಡು ಓದ್ತಾರಲ್ಲ ನನ್ನ ಇನ್ನುಳಿದಂತ ಸೋದರಿಯರು, ನೋಡ್ರಿ ನೀವು ಒಂದ ಹೇಳ್ತೇನೆ ನಾನು ನಿಮ್ ಕಿವಿ ಮಾತು, ನಿಮ್ದು ಒಂದ ನಿಮ್ ಸಿಲೆಬಸ್ಸು, ನಿಮ್ ಸಬ್ಜೆಕ್ಟು, ನೀವು ಬಂದಿದ್ದ ಉದ್ದೇಶ, ಇವನ್ ಮೂರು ನೆನಪಿಟ್ಕೊಂಡ್ರ ನೀವು ಈಗ ಇಲ್ಲಿ ಆದ್ರಲ್ಲ ತಹಶೀಲ್ದಾರ್ ಆದ್ರು, ಯು ಪಿ ಎಸ್ ಎಕ್ಸಾಮ್ ಆದ್ರು, ಕೆ ಎಸ್ ಆದ್ರ ಹಂಗಾಗಕ್ಕ ನೂರಕ್ ನೂರ್ ಫಸ್ಟ್ ಐತೆ. ಮತ್ ನೀವ್ ಇನ್ನೊಂದ್ ತಿಳ್ಕೊಳ್ರಿ, ನಾನು ಇನ್ನೊಂದ್ ಹೇಳ್ತೇನೆ ನಿಮ್ಗ. ಈ ಚಲನಚಿತ್ರ ನೋಡಿ ಇಲ್ಲಿ ಸರ್ ಆಡಿದ ಮಾತುಗಳನ್ನು ಕೇಳಿ ನಿಮಗ್ ರೊಚ್ಚಿಗೆ ಬಿಸಿ ಇವತ್ತೇನು ಪುಸ್ತಕ ಹಿಡಿದು ಕುಂತ್ನೆ ಅಂದ್ರೆ ಒಟ್ಟ ಹೇಳೋದ ಬೇಡ ಅಂತಂದು ಇವತ್ ಒಂದಿನ ಪೂರ್ತಿ ಕುಂದಿರ್ತೀರಿ. ಆಮೇಲೆ ಮುಂಜಾನೆ ಹೇಳತ್ನೆ ಅಯ್ಯೋ ದೇವ್ರೇ, ಏನ ನಾವು ಆರಂಭಿಕ ಶೂರರಾಗ್ಬಾರ್ದು. ಯಾವಾಗ ಇವತ್ತು ನಾವು ಪುಸ್ತಕ ಹಿಡ್ದಿದ್ವು ಅಂದ್ರ ಕಂಟಿನ್ಯೂ ನನ್ನ ಗುರಿ ಸಾಧನೆ ಮುಟ್ಟವರೆಗೂ ಅದನ್ನ ಬಿಡ್ಬಾರ್ದು. ಏನಿಲ್ಲ, ಒಂದೇ ರೂಟು, ಆ ವೇದಾಗ ಹೋಗಿ ಅದನ್ನ ಮುಟ್ಬೇಕು. ಸರ್ ಹೇಳ್ತಾ ಇದ್ರು, ನನ್ ಬಗ್ಗೆನೂ ಸ್ವಲ್ಪ ಹೇಳಿದ್ರು, ಹನುಮಂತ ಬಗ್ಗೆ. ನಾವು ಫಸ್ಟ್ ನಾನು ಬಂದಿದ್ದ ಉದ್ದೇಶ, ನಂದೇನು ರಿಚ್ ಫ್ಯಾಮಿಲಿ ಅಲ್ಲ, ನಾನು ಒಬ್ಬ ಬಡ ವಿದ್ಯಾರ್ಥಿ. ನಾ ಇಲ್ಲಿ ಬಂದಾಗ ನನಗೂ ಬೇರೆ ಬೇರೆ ಫ್ರೆಂಡ್ಸ್ ಬೇರೆ ಬೇರೆ ತರ ಎಲ್ಲ ಆಫರ್ ಮಾಡ್ತಿದ್ರು. ಗೊತ್ತಾಗ್ತೈತಲ್ಲ ನಿಮ್ಗೆ ಆಫರ್ ಅಂದ್ರ, ಹಂಗೆಲ್ಲ ಆಫರ್ ಮಾಡಿದ್ರು. ಆದ್ರೆ ನನ್ಗೆ ಒಂದ ಒಂದು ಮನಸ್ಸಿನಾಗಿತ್ತ, ಇಂಥ ಆಫರ್ಗೆಲ್ಲ ಇದಾದ್ರ ನಾನು ಸರಿ ಆಗೋದಿಲ್ಲ, ನಾನ್ ಬಂದಿದ್ದ ಉದ್ದೇಶನ ಬೇರೆ ಅಂತಂದು ನಾನು ಬಂದು ಡಿಗ್ರಿ ಮುಗಿಸಿ, ಬಿ ಎಡ್ ಮುಗಿಸಿ, ಎಮ್ ಎ ಮುಗಿಸಿ, ಮತ್ತೆಲ್ಲಾ ತಗೊಂಡು ಆಮೇಲೆ ನೆಟ್ ಜೆ ಆರ್ ಎಫ್ ಗೊತ್ತಲ್ಲ ನಿಮ್ಗ, ಅದನ್ನ ಸಹ ನಾನು ಕ್ಲಿಯರ್ ಮಾಡ್ಕೊಂಡೆ. ಈಗ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಕ್ ನನ್ಗ ಬಹಳ ಕಾಲ್ಫಾರ್ಮ್ ಅದಾವ, ಕರಿತಿರ್ತಾರ. ಹಂಗ ನನ್ ನಂದಂದ್ರೆ ಏನಂದ್ರ ನಾ ಟೀಚರ್ ಆಗ್ಬೇಕನ್ನೋದು ನನ್ಗ, ನಾ ಟೀಚರ್ ಆಗ್ಬೇಕು ಅದು ಒಂದ್ ಗುರಿ ಇತ್ತು ನನ್ಗ. ಇವತ್ ನಾ ಟೀಚರ್ ಆಗಿ ನಿಮ್ ಮುಂದೆ ನಿಂತ್ಕೊಂಡಿನಿ. ಇಲ್ಲಿ ಇರತಕ್ಕಂತ ಎಲ್ಲಾರು ಇದಿರಲ್ಲ, ನಮ್ಮ ಗುರಿ ಕಡೆಗೆ ನನ್ನ ತಂದೆ ತಾಯಿ, ನನ್ನ ಗುರಿ, ನನ್ನ ಕೆಲಸ, ಇವನಷ್ಟೇ ಇಟ್ಕೊಳ್ರಿ. ಬೇರೆ ಯಾವ ಉದ್ದೇಶಕ್ಕೆ ಬೇರೆ ಯಾವ ಕೆಲಸಕ್ಕೂ ಕೈ ಹಾಕ್ಬೇಡ್ರಿ. ಇದು ಒಂದ್ ನನಗ್ ಖುಷಿ ಅನಸ್ತತಿ. ಇವ್ರು ಎಲ್ಲಾ ಮತ್ ನಾವ್ ಹೇಳ್ದಂಗಿದೆಲ್ಲ ಎಲ್ಲ ನಮ್ಮ ಗುರುಗಳು. ಇವ್ರು ಗುರುಗಳು ಇಂಥ ಪಿ ಜಿ ಒಳಗೆ ಇಟ್ಕೊಂಡು ನಮಗ ಆ ಚಲನಚಿತ್ರವನ್ನ ತೋರಿಸ್ತಾರಂದ್ರ ಇವ್ರಿಗೆ ಎಷ್ಟೊಂದು ಕಾಳಜಿ ಐತೆ ಅನ್ನೋದ್ ನೀವ್ ತಿಳ್ಕೊಳ್ರಿ. ಯಾರಾದ್ರೂ ಇಷ್ಟು ದಿನ ಬಂದು ನಿಮ್ಗೆ ಇಲ್ಲಿ ತೋರ್ಸಿದಾರ? ತೋರ್ಸಿದಾರ? ಮತ್ ನೀವು ಈ ಚಲನಚಿತ್ರ ತೋರಿಸ್ತೀರಿ ಅಂತಂದ್ ಹೇಳಿ ಇವ್ರಿಗೆ ಏನಾದ್ರೂ ನೀವು ಅಮೌಂಟ್ ಕೊಡ್ತೀರಾ? ಇವ್ರಿಗೆ ಏನಾದ್ರೂ ಲಾಭ ಇದೆಯಾ? ಇಲ್ಲ. ಯಾಕಂದ್ರ ನನ್ನ ವಿದ್ಯಾರ್ಥಿಗಳು, ನನ್ನ ಮಕ್ಕಳು ಅವ್ರು ಪಟ್ಟಂತ ಕಷ್ಟವನ್ನ ಪಡಬಾರ್ದು. ಅಲ್ಲಿ ತಂದೆ ತಾಯಿಗಳು ಹೇಳ್ ಕಳ್ಸಿರ್ತಾರ, ಇಲ್ಲಿ ಮುಂದೆ ಇವ್ರು ಹಾದಿ ತಪ್ಪಾರ್ದು, ಕರೆಕ್ಟ್ ಉದ್ದೇಶ ಹೇಳ್ಕೊಳ್ರಿ. ಇವ್ರು ಇಲ್ಲಿ ಅಷ್ಟಲ್ಲ, ಈ ಚಿತ್ತಂಡದ್ದು ನಮ್ ಗುರುಗಳದ್ ಇದಾರಲ್ಲ, ಬೇರೆ ಬೇರೆ ಕಡೆ ಹೋಗಿ ತೋರಿಸ್ತಾರ. ಬೇರೆದರ್ ಕಡೆ ಹೋಗಿ ತಮ್ಮ ರೊಕ್ಕ ಕೈಲಿ ಹಾಕಿ ತಾವು ಸಿನಿಮಾ ತೋರಿಸ್ತಾರ ಅಂದ್ರೆ ಉದ್ದೇಶ ಏನ? ನೀವೇನಾಗ್ಬೇಕಂತಂದ ಗುರಿ ಮುಟ್ಬೇಕು, ಸಾಧನೆಯನ್ನ ಪಡ್ಬೇಕು ಅಂತಂದು. ಇಷ್ಟ ಹೇಳಿ ನಿಮ್ಮ ಗುರಿಯನ್ನ ನೀವು ತಲುಪ್ರಿ ಅಂತಂದು ಎಲ್ಲರಲ್ಲೂ ಕೇಳ್ತೀವಿ. ಮತ್ತೆ ಈ ಗುರುಗಳಿಗೆ ಎಲ್ಲರಿಗೆ ನಾನು ಒಂದ್ಸತ ವಂದನೆ ಅರ್ಪಿಸ್ತೀನಿ ಅರ್ಪಿಸ್ತೀನಿ. ನೀವು ಜೋರಾಗಿ ಒಂದ್ಸರಿ ಚಪ್ಪಾಳೆಯನ್ನ.
I S K S coaching ತಗೊಳ್ಳೋಂಥವ್ರಿಗೆ teach ಮಾಡುವಂಥವ್ರು ನಿಮ್ಮ ಮುಂದೆ ಮತ್ತೆ ಮಾತಾಡಿದ್ರು. ಆ, ಆ, ಸ- ಹ್ಮ್
ಎಲ್ಲರಿಗೂ ಇಷ್ಟ ಆಯ್ತಾ? ನಾವು ಮಾಡಿದ ಫಿಲ್ಮ್ಗಳು ಯೂಟ್ಯೂಬ್ ಅಲ್ಲಿ ಖಾನಾಪುರ ಕನ್ನಡ ಶಾರ್ಟ್ ಫಿಲ್ಮ್ ಹೊಡೆದ ತಕ್ಷಣ ಬರ್ತಾವೆಲ್ಲ. ಇನ್ನು ನೀವು ನೋಡೋಂಥ ಫಿಲ್ಮ್ಗಳು ಭಾಳ ಅದಾವ.
ಇನ್ನದು ನೀವು ಅಲ್ಲಿ ನೋಡಿ ನೀವೇ.
ಚಿಗುರದ ಕನಸು ಅಂತ ಇದೆ, ನೀವು ನೋಡ್ಲೇಬೇಕಂತ ಇನ್ನೊಂದು ಫಿಲ್ಮ್ ಅದು ಚಿಗುರದ ಕನಸು ಅಂತ ಹೇಳಿ. ಅದ್ರಲ್ಲಿ ನಮ್ಮ ಟೀಮೇ ಇದೆ, ನಮ್ದು ಏನ್ ಟೀಮ್ ಇದೆ ಈಗ ನೆಕ್ಸ್ಟ್.
ಸಾಕ್ಷಿ ಕಲ್ಲು ಜೀ ಕನ್ನಡ ನೋಡಿರ್ಬೇಕು ನೀವು. ಸರಿಗಮ ಲಿಟಲ್ ಚಾಂಪ್ಸ್ ಸರಿಗಮ ಇಲ್ಲಲ್ಲ ಏಯ್ಟೀನ್ ನೈನ್ಟೀನ್ ಸೀಸನ್ ಒಳಗೆ ಆಕಿ ಫಸ್ಟ್ ವೇದಿಕೆ ಕೊಟ್ಟಿದ್ದು ಧಾರವಾಡ ಅಶ್ವಿನಿ ಪಿ ಜಿ ಒಳಗೆ ಫಸ್ಟ್ ಸ್ಟೇಜ್ ಕೊಟ್ಟಿದ್ದು ಧಾರವಾಡ.
ಅದೇ ಥರ ಬಿಗ್ ಬಾಸ್ ವಿಶ್ವನಾಥ್ ಇದ್ದ ನೋಡಿರಿ, ಅವನು ಫಸ್ಟ್ ನೈನ್ತ್ ಇದ್ದಾಗ ಅವನಿಗೆ ಫಸ್ಟ್ ಒಂದು ಸ್ಟೇಜ್ ಕೊಟ್ಟಿದ್ದ ಆ ಹಳೆ ಬಿಲ್ಡಿಂಗ್ ಒಳಗೆ. ನಿಮ್ಗೆ ಯಾಕೆ ಮಾತು ಹೇಳ್ತೇನೆ ಮತ್ತೆ ಇನ್ನೊಬ್ಳು ಐಶ್ವರ್ಯ ಅಂತ ಅವಳು ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ ಆಕಿ ನೈನ್ತ್ ಇದ್ದು ಅವಳಿಗೆ ಪ್ರಾಕ್ಟೀಸ್ ಮಾಡತ್ತಾಳ. ಅವಳು ಒಂದು ನಾವು ನೀವೇ ಕಾರ್ಯಕ್ರಮ ಕರ್ಸಿದ್ವಿ. ನಾವು ಯಾಕೆ ನಿಮ್ಮೆಲ್ಲ ಹೇಳಾಕತ್ತೀನಿ ವಿಷಯಗಳು, ಅವ್ರಿಗೆ ದೊಡ್ಡ ಹೈಲೈಟ್ ಆಗಿ ರಾಮತ್ ಬೇರೆ ಅವ್ರಿಗೆ ಕರೆದು ದೊಡ್ಡ ಸ್ಟಾರ್ ಕರೆದು ಅವ್ರು ಹೈಲೈಟ್ ಮಾಡಿ ಫೋಟೋ ಫೋಟೋ ತಕೊಳ್ಳೋ ಬದ್ಲಿ ನಮ್ಮ ನಮ್ಮ ಇರ್ತಕ್ಕಂಥ ನಮ್ಮ ಧಾರವಾಡ ಲೋಕಲ್ ಕಲಾವಿದರು ಬೆಳೆಸೋದು ಅವ್ರು ಗುರುತಿಸೋ ವ್ಯವಸ್ಥೆ ನಾನು ಯಾವಾಗಲೂ ಮಾಡುವಂತ ನನ್ನ ಮನಸ್ಸದ.
ಎಸ್,
ಯಾಕಂದ್ರೆ ನಾವು ಹುಡುಗರ ಗುರುತಿಸ್ಬೇಕು. ನಿಮ್ಮಲ್ಲಿ ಸಾಕಷ್ಟು ಪ್ರತಿಭೆಗಳು ಅದಾವ, ಬಟ್ ನಾಚ್ಕೊಳಕತ್ತಿ ಏನೋ ನಿಮ್ಮಲ್ಲಿ ಹಾಡೋದ್ರಿ, ಡ್ಯಾನ್ಸ್ ಮಾಡೋದ್ರಿ, ಒಂದು ಬರೆಯೋದ್ರಿ, ಡ್ರಾಯಿಂಗ್ ಬಿಡಿಸಿ ಏನೋ ನಿಮ್ಮಲ್ಲಿ ಕ್ವಾಲಿಟಿ ದೇವ್ರು ಕೊಟ್ಟಾನ ಐತಿಲ್ಲ, ಒಂದಾದ್ರು ಒಂದು ಕ್ವಾಲಿಟಿ ಇರಬೇಕಲ್ಲ ಮತ್ತೆ ಏನೇ ಹಂಡ್ರೆಡ್ ಪರ್ಸೆಂಟ್ ಐತಿ.
ಇದೇನು ಫಿಲ್ಮ್ದಾಗ ಆ್ಯಕ್ಟ್ ಮಾಡಿರಲ್ಲ, ಈ ಫಿಲ್ಮ್ ಆ್ಯಕ್ಟ್ ಮಾಡಿದಂಥ ಎಲ್ಲ ಮಕ್ಕಳು ಎಲ್ಲ ಆ, ಅವೆಲ್ಲ ಟಾಪ್ ಟಾಪ್ ಒನ್ ಇದ್ದಂಥವು ಮಕ್ಕಳು ಅವೆಲ್ಲ.
ಒಂದು ಅವಕಾಶ ಅವಕಾಶ ಸಿಕ್ಕಾಗ ಮಿಸ್ ಮಾಡ್ಕೋಬೇಡ್ರಿ, ಅವಕಾಶ ಸಿಕ್ಕ ಮಿಸ್ ಮಾಡ್ಕೋಬೇಡ್ರಿ.
ಅಂತ ಅಂತ ಮಕ್ಕಳನ್ನ ತಗೊಂಡ ನಾವು ಇದು ಮಾಡಿದ್ವಿ.
ಮಾತಾಡೋದ್ ಕಲ್ಕೊಡ್ರಿ, ಮಾತಾಡಕ್ಕೆ ರೊಕ್ಕ ಎಲ್ಲ ಮಾತ್ರ ನಮ್ಮ ಬಂಡವಾಳ ಆಗಿರ್ಬೇಕು. ಏನೋ ಒಂದು ಕೊಲೆ ಕ್ವಾಲಿಟಿ ನಮ್ ದೇವ್ರು ಕೊಟ್ಟಲ್ಲ, ಆ ಕ್ವಾಲಿಟಿ ಹೊರಗೆ ತರ್ಬೇಕು ಪ್ರಯತ್ನ ಮಾಡ್ರಿ. ಇವನ್ನೆಲ್ಲ ಗುರುತಿಸ್ಬೇಕಲ್ಲ ನೀವು ಒಬ್ರು. ಈಗ ಮೊನ್ನೆ ಸಾಕ್ಷಿ ಅಪ್ಪನ ಮಾರ್ಕೆಟ್ ಬಿಟ್ಟದ, ಸಾಕ್ಷಿ ಅಪ್ಪನ ಅಂದಿಲ್ಲ, ಸಾಕ್ಷಿ ಅಪ್ಪರ ಅಂತ ಎಲ್ಲಿ ಬಿಟ್ಟರು ಅವ್ರ ಅಪ್ಪರ ಹೆಸರು ಯಾರಿಗೂ ಮರ್ತೋಗೈತಿ. ಈಗ ಅದು ಸಾಕ್ಷಿ ಕಲ್ಲು ಆ ಮಟ್ಟ ಫೇಮಸ್ ಆಗಳ ಈಗ.
ಹೌದು,
ಅಂದ್ರೆ ನಾಳೆ ನಿಮ್ಮ ಮುಂದಿನ ಅಪ್ಪ ಅಮ್ಮ ಗುರುತಿಸ್ಬೇಕು, ಇವ್ರ ಮಕ್ಕಳು ಇವ್ರ ಮಕ್ಕಳು ಅಂತೇಳಿ.
ಎಲ್ಲ ಅಲ್ಲಿ ಮಕ್ಕಳು ಕಲಿ.
ಓಕೆ, ಎಲ್ಲಿಗೂ ನಾ
ಅದ ಅದನ್ನ ಅದೇ ಹೇಳಿದ್ರಲ್ಲ ಸರ್, ಅದು ಏನ ಹುಡುಗ ಕೆಲಸ ಮಾಡ್ತಾ ಇದ್ನಲ್ಲ ಕೆಲಸ ಮಾಡ್ತಾ ಇದ್ನಲ್ಲ ರಾಜು, ಆ ರಾಜು ಅನ್ನೋ ಹುಡುಗ ಇದೇ ಧಾರವಾಡದ ಹುಡುಗ ಈಗ ಮಂಡ್ಯ ರಮೇಶ್ ಸರ್ ಕೈಯಲ್ಲಿ ತರಬೇತಿ ತಗೊಂತಾ ಇದ್ದಾನೆ ಸರ್.
ರಾಜು
ಮಂಡ್ಯ ರಮೇಶ್ ಸರ್ ಕೈಯಲ್ಲಿ ಇವತ್ತು ಆ, ಈ ನಟನೆಗಾಗಿನೇ ವಿಶೇಷವಾದಂತ ತರಬೇತಿಯನ್ನ ಮಂಡ್ಯ ರಮೇಶ್ ಮಂಡ್ಯ ರಮೇಶ್ ಗೊತ್ತಲ್ಲ, ಫಿಲ್ಮ್ ಆರ್ಟಿಸ್ಟ್, ಅವ್ರ ಕೈಯಲ್ಲಿ ಮೈಸೂರಿನಲ್ಲಿ ಅವನು ಸ್ಟುಡಿಯೋ ಅದ, ಅದರಲ್ಲಿ ತರಬೇತಿ ತಗೊಂತಾ ಇದ್ದಾನೆ.
ನಟನ ತಂಡ ಅದು ಸ್ಟುಡಿಯೋ ಅದು
ಮತ್ತು ಡ್ರಾಮಾ ಜೂನಿಯರ್ಸ್ ನಲ್ಲಿ ಅವನ್ನೆಲ್ಲ ಭಾಗವಹಿಸಿದಂತ ಹುಡುಗ ಅವನು. ಬಹುಶಃ ನೀವು ಯಾರು ನೋಡಿರ್ತೀರಿ ಗೊತ್ತಿರ್ತದೆ. ನೆಕ್ಸ್ಟ್ ಈಗೇನು Pallavi ಆ, Pallavi I S officer ಆಗಿದ್ದಂತೆ ಪಲ್ಲವಿ, ಅದು ಇಲ್ಲಿ ಅವರು ಮೊನ್ನೆ ತಾನೆ ಮೊನ್ನೆ ಮಹಾನಟಿ ಆಡಿಷನ್ ನಡೀತು ಗೊತ್ತಾ, ಈಗ ಮತ್ತೀಗ ನಡೆದದ, ಈಗ ಈಗ ಇದನ್ನ ಶೋ ನಡೆದದ.
ಬಿಟ್ಟಲ್ಲ ಯಾರು ಕೊಟ್ಟು ಯಾರು
ಆ ಆ ಮಹಾನಟಿ ಆ ಇದ್ರೊಳಗ ಅವಳು ಕೂಡ ಭಾಗವಹಿಸಿದ್ರು ಪಲ್ಲವಿ.
ಅವ್ರಿಗೆ ಯಾರು ನೋಡು.
ಹೆಂಗೆ ಏನಾದ್ರು ಸಾಧನೆ ಮಾಡೇ ಮಾಡ್ತೀರ ನಿಮ್ಮ ಮುಖಗಳೇ ಹೇಳಾತವ. ಆ ವಿಶ್ವಾಸ ನಮ್ಗದ, ನಿಮ್ ಮೇಲೆ ಬಹಳ ವಿಶ್ವಾಸ ಅದ. ನಿಮ್ ತಂದೆ ತಾಯಿ ಎಷ್ಟ್ ನಿಮ್ ಮೇಲೆ ವಿಶ್ವಾಸ ಕೊಟ್ಟು ಇಟ್ಕೊಂಡಾರಲ್ಲ, ನಾವು ಅಷ್ಟೇ ನಿಮ್ ಮೇಲೆ ವಿಶ್ವಾಸ ಇಟ್ಕೊಂಡಿವಿ. ನೀವೇನೋ ಮಾಡೇ ಮಾಡ್ತೀರ ಅನ್ನೋ ಭರವಸೆಯಿಂದ ನಿಮ್ಗೆ ಮತ್ತೊಮ್ಮೆ ಆಲ್ the best. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.